ಹಾಯ್ ಎಲ್ಲರಿಗೂ Anika Kitchen ಬ್ಲಾಗಿಗೆ ಸುಸ್ವಾಗತ. ಇಂದಿನ ಈ ಬ್ಲಾಗಲ್ಲಿ ರಸಂ ಯಾವ ರೀತಿ ಮಾಡೋದು ಅಂತ ನೋಡೋಣ. ನಮ್ಮ ಮನೆಯಲ್ಲಿ ನಾವು ಈ ರೀತಿಯಾಗಿ ರಸಂನ ಮಾಡ್ತೀವಿ. ಬನ್ನಿ ಯಾವ್ಯಾವುದು ಹೆಂಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಚಿಕ್ಕ ಜಾರಲ್ಲಿ ಜೀರಿಗೆನ ಹಾಕ್ತಾಯಿದ್ದೀನಿ. 2 ಸ್ಪೂನು ಜೀರಿಗೆ ಹಾಕ್ಬಿಟ್ಟು ಅದಕ್ಕೆ 2 ಸ್ಪೂನು ಕಾಳು ಮೆಣಸನ್ನ ಹಾಕ್ಕೋತಾ ಇದ್ದೀನಿ. ಇದನ್ನು ನಾವು ತರಿತರಿಯಾಗಿ ರುಬ್ಕೊಳ್ಳೋಣ. ನೋಡಿ, ಈ ಥರ ರುಬ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಕೆಲವರು ಇದನ್ನ ಹುರಿದ್ಬಿಟ್ಟು ರುಬ್ಕೋತಾರೆ, ಆದರೆ ನಾವು ಡೈರೆಕ್ಟಾಗಿ ಹಾಗೇ ರುಬ್ಕೊಳ್ಳೋಣ. ಇದನ್ನು ಒಂದು ಬೌಲಲ್ಲಿ ತೆಗೆದಿಡ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿದೆ. ಅದೇ ಜಾರಲ್ಲಿ ಬೆಳ್ಳುಳ್ಳಿ ಒಂದೆರಡನ್ನ ನಾನು ಸಿಪ್ಪೆ ಸುಲಿದಿದ್ದೀನಿ ನೀಟಾಗಿ. ನೋಡಿ, ಅದನ್ನು ಸಹ ಇದೇ ಮಿಕ್ಸಿ ಜಾರಲ್ಲಿ ರುಬ್ಕೊಳ್ಳೋಣ. ಇದನ್ನು ಒಂದು ಪ್ಲೇಟಿಗೆ ತೆಗೆದಿಡ್ತಾ ಇದ್ದೀನಿ. ಇದನ್ನು ಸಹ ತರಿತರಿಯಾಗಿ ರುಬ್ಕೊಳ್ಳೋಣ. ಬೆಳ್ಳುಳ್ಳಿ ಕ್ವಾಂಟಿಟಿ ಜಾಸ್ತಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಬಟ್ ನಮ್ಮ ಮನೇಲಿ ಬೆಳ್ಳುಳ್ಳಿ ಜಾಸ್ತಿ ಹಾಕಿದರೆ ಅವರಿಗೆ ಇಷ್ಟ ಆಗಲ್ಲ, ಹಾಗಾಗಿ ಸ್ವಲ್ಪ ಹಾಕಿದ್ದೀನಿ. ಆಮೇಲೆ ಟೊಮೊಟೊ ಸಹ ಸ್ಲೈಸ್ ರೀತೀಲಿ ಒಂದು 4-5 ಟೊಮೊಟೊನ ನಾನು ಕಟ್ ಮಾಡಿ ಇಟ್ಟಿದ್ದೀನಿ. ಅದನ್ನು ಸಹ ನಾವು ಈ ಮಿಕ್ಸಿ ಜಾರಲ್ಲೇ ರುಬ್ಕೊಳ್ಳೋಣ. ಟೊಮೊಟೊ ಕ್ಯೂರಿ ಥರ ನಾವು ರುಬ್ಕೊಳ್ಬೇಕು. ನೋಡಿ, ಈ ರೀತಿ. ಇದನ್ನು ಸಹ ನಾವು ಸೈಡಿಗೆ ಇಟ್ಕೊಬಿಡೋಣ. ಹಾಗೆಯೇ ಕರಿಬೇವು ಸೊಪ್ಪು ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಇದನ್ನು ಸಹ ನೀಟಾಗಿ ತೊಳೆದ್ಬಿಟ್ಟು ವಾಶ್ ಮಾಡಿಬಿಟ್ಟು ಅದನ್ನು ನಾನು ತೆಗೆದಿಟ್ಟಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪನ್ನು ಸಹ ವಾಶ್ ಮಾಡಿ ಇದನ್ನು ಸಹ ಚಿಕ್ಕದಾಗಿ ಹೆಚ್ಚಿಟ್ಟಿದ್ದೀನಿ. ಹಾಗೆ ನಾನು ಕಾಳು ಮೆಣಸು ಹಾಕಿರೋದ್ರಿಂದ ಮೂರೇ ಮೂರು ಒಣಮೆಣ್ಸಿನ್ಕಾಯಿ ಮಾತ್ರ ತೆಗೆದಿಟ್ಟಿದ್ದೀನಿ. ಮತ್ತು ನಾನು ಇಲ್ಲಿ ಒಂದು ನಿಂಬೆಹಣ್ಣು ಆಕಾರದ ಹುಣಸೆಹಣ್ಣನ್ನು ನೆನೆಸಿಟ್ಟಿದ್ದೆ. ಅದ್ರ ಜೊತೆಗೇ ಕಲ್ಲುಪ್ಪನ್ನು ಸಹ ಹಾಕಿ ಅದರ ರಸನ ನೀಟಾಗಿ ನಾವು ಇದನ್ನ ತಗೊಳ್ಳೋಣ. ನೋಡಿ, ಈ ರೀತಿಯಾಗಿ ತಗೊಳ್ಳೋಣ. ನಾವು ಹುಣಸೆಹಣ್ಣಿನ ರಸವನ್ನು ನಾವು ತೆಗೆದ್ಬಿಟ್ಟು ಒಂದು ಬೌಲಲ್ಲಿ ಹಾಕ್ಕೊಳ್ಳೋಣ.
ಅದಕ್ಕೇ ಟೊಮೆಟೊ ಕ್ಯೂರಿನೂ ಸಹ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಆ ಜಾರಿಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ನೀಟಾಗಿ ಕುಲುಕಿಸಿದ್ರೆ ಅದರಲ್ಲಿರುವಂಥ ಎಲ್ಲ ಟೊಮೆಟೊ ಕ್ಯೂರಿನೂ ಬರುತ್ತೆ ನೋಡಿ. ನಾನು ರೆಡಿ ಮಾಡಿಟ್ಟಿರುವಂಥ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಹಾಕ್ತಾಯಿದ್ದೀನಿ, ಒಂದೆರಡು ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಬೆಳ್ಳುಳ್ಳಿನೂ ಸ್ವಲ್ಪ ಅದರಲ್ಲಿ ಅರ್ಧ ಭಾಗನ ಹಾಕ್ತಾಯಿದ್ದೀನಿ. ನಾವು ರುಬ್ಬಿಟ್ಟಿರ್ತೀವಲ್ವ ಜೀರಿಗೆ ಮತ್ತು ಕಾಳುಮೆಣಸಿನ ಪೌಡರ್ನು ಸಹ ನಾನು ಮುಕ್ಕಾಲು ಭಾಗ ಹಾಕಿದ್ದೀನಿ ನೋಡಿ. ಇದನ್ನು ನಾವು ಎಲ್ಲ ಕಡೆ ಅದು ಹೊಂದ್ಕೋಬೇಕಲ್ವ, ಹಂಗಾಗಿ ಚೆನ್ನಾಗಿ ಕೈ ಹಾಕ್ಬಿಟ್ಟು ಚೆನ್ನಾಗಿ ಮಿಲಾಯಿಸ್ಕೊಳ್ಳೋಣ. ಎಷ್ಟು ಕ್ವಾಂಟಿಟಿ ಬೇಕು ನಿಮಗೆ ಅಷ್ಟು ನೀರನ್ನು ಹಾಕ್ಬಿಟ್ಟು ಕ್ವಾಂಟಿಟಿ ನೋಡಿಬಿಟ್ಟು ಅದರ ಉಪ್ಪು ಸರಿಯಾಗಿದೆಯಾ ಅಂತ ನೋಡ್ಕೋಬೇಕು.
ರಸಂ ಮಾಡೋದಕ್ಕೆ ಅರ್ಧ ಪ್ರೊಸೆಸ್ ಸರಿಯಾಯಿತು.
ಇವಾಗ ನಾವು ಒಂದು ಬೌಲನ್ನು ಒಲೆ ಮೇಲೆ ಇಟ್ಟಿದ್ದೀನಿ. ಒಗ್ಗರಣೆಗೆ ಎಷ್ಟು ಬೇಕಷ್ಟು ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಸಾಸಿವೆನ ಹಾಕ್ತಾಯಿದ್ದೀನಿ ನೋಡಿ. ಸಾಸಿವೆ ಹಾಕಿದ ಮೇಲೆ ನಾವು ರೆಡಿ ಮಾಡಿಟ್ಟಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ಗಳ್ನು ನಾನು ಎಲ್ಲದನ್ನೂ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ನೋಡಿ, 3 ಮೆಣಸಿನ್ಕಾಯಿನ ಎರಡೆರಡು ಭಾಗ ತೆಗೆದ್ರೆ 6 ಭಾಗ ಆಗುತ್ತೆ. ಅದನ್ನು ನಾನು ಇವಾಗ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಸಿಮ್ಮಲ್ಲಿ ಇಟ್ಕೊಳ್ಳಿ, ತುಂಬ ಹೆವಿ ನೀವು ಇಟ್ಕೊಂಡ್ರೆ ತುಂಬ ಮೇಲ್ಗಡೆ ಎಲ್ಲ ಸಿಡಿಯುತ್ತೆ ನೋಡಿ. ಚೆನ್ನಾಗಿ ಎಣ್ಣೆ ಕಾದಿದೆಯಲ್ವ, ಹಂಗಾಗಿ ಎಲ್ಲ ಕಡೆ ಸಿಡೀತಾ ಇದೆ. ಬೆಳ್ಳುಳ್ಳಿ ಪೇಸ್ಟನ್ನು ಸಹ ಹಾಕಿದ್ದೀನಿ, ಅದ್ರ ಜೊತೆ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕ್ತಾಯಿದ್ದೀನಿ. ನಾವು ರೆಡಿ ಮಾಡಿಟ್ಟಿದ್ದಂಥ ಜೀರಿಗೆ ಮತ್ತು ಕಾಳು ಮೆಣಸಿನ ಪೌಡರ್ನು ಹಾಕ್ತಾಯಿದ್ದೀನಿ ನೋಡಿ. ಇದ್ರ ಜೊತೆಗೆ ನಾನು ಹಿಂಗನ್ನು ಹಾಕಿದ್ದೀನಿ, ಅದು ಸ್ಕಿಪ್ ಆಗೋಗಿ ಒಳ್ಳೆ ಫ್ಲೇವರು ಮತ್ತು ಚೆನ್ನಾಗಿ ಜೀರ್ಣ ಆಗುತ್ತೆ ನೋಡಿ. ಈ ರೀತಿಯಾಗಿ ನಾವು ಅದನ್ನು ಒಗ್ಗರಣೆಯನ್ನು ಚೆನ್ನಾಗಿ ಮಾಡಿದ ಮೇಲೆ ನಾವು ರೆಡಿ ಮಾಡಿಟ್ಟಿರುವಂಥ ರಸಮ್ನ ನಾವು ಇದಕ್ಕೆ ಹಾಕ್ಕೊಳ್ಳೋಣ. ಹಾಕ್ಕೊಳ್ಳುವಾಗ ಹುಷಾರಾಗಿ ಹಾಕಿ, ಏಕೆಂದರೆ ಒಗ್ಗರಣೆ ಕೊಡುವಾಗ ಎಲ್ಲ ಕಡೆ ಆರುತ್ತೆ ನೋಡಿ. ಈ ರೀತಿಯಾಗಿ ಈ ಪ್ರೋಸೆಸ್ಸಲ್ಲಿ ಇರುತ್ತೆ. ಇದನ್ನು ಒಂದು ತಟ್ಟೆ ಹಾಕಿ ಮುಚ್ಚೋಣ. ಒಂದು ಸ್ವಲ್ಪ ಮೀಡಿಯಮಿಗೆ ಅದು ಉಕ್ಕು ಬರುತ್ತೆ, ಕುದೀತಾ ಕುದೀತಾ ಬರುತ್ತೆ ನೋಡಿ. ಈ ರೀತಿಯಾಗಿ ಕುದ್ದಾಗ ನಾವು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉಳಿಸಿಟ್ಟಿರ್ತೀವಲ್ವ, ಅದನ್ನ ಹಾಕಿಬಿಟ್ಟು ಟೀ ಕುಡಿಯೋ ಲೋಟದಲ್ಲಿ ತಣ್ಣೀರನ್ನ ಹಾಕಿ ಅದರೊಳಗಡೆ ನೋಡಿ. ಇವಾಗ ತಣ್ಣೀರನ್ನ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಮುಚ್ಚಳ ಮುಚ್ಚಿಬಿಟ್ಟು ಸ್ಟೌವ್ನ ಆಫ್ ಮಾಡಿಬಿಟ್ರೆ ನಮ್ಮ ರಸಮ್ ರೆಡಿ ಆಗುತ್ತೆ.
ರಸಂ ವಾರದಲ್ಲಿ ಒಂದು ದಿನ ಅಥವಾ 2 ದಿನ ಈ ವೆದರ್ ಟೈಮಲ್ಲಿ ಮಾಡೋದ್ರಿಂದ ನಮಗೆ ಯಾವುದೇ ರೀತಿಯ ಫೀವರ್ ಆಗಲಿ, ಶೀತ, ನೆಗಡಿ, ಅದರಲ್ಲೂ ಮಕ್ಕಳು 6 ಗಂಟೆಗೇ ಎದ್ದು ಸ್ಕೂಲ್ಗೆ ಹೋಗುವ ಟೈಮು, ಈ ಟೈಮಲ್ಲಿ ಮಕ್ಕಳಿಗೆ ಇದನ್ನ ಒಂದು ದಿನನಾದರೂ ಅಥವಾ 2 ದಿನನಾದರೂ ಮಾಡಿ ಕೊಡೋದ್ರಿಂದ ಅವರಿಗೆ ವೈರಲ್ ಇನ್ಫೆಕ್ಷನು ಆಗೋದಿಲ್ಲ ಮತ್ತು ಇಮ್ಯುನಿಟಿ ಬೂಸ್ಟ್ ಆಗುತ್ತೆ. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. ಬಾಯ್.